ಓಕೆ, ನಾನು ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ತುಂಬಾ ದಿನ ಆದ್ಮೇಲೆ ಎಲ್ರಿಗೂ ಮೀಟ್ ಆಗ್ತಿದ್ದೀನಿ. ಮದ್ವೆ ಆದ್ಮೇಲೆ ನನ್ನ ಫಸ್ಟ್ ಪ್ರೆಸ್ ಮೀಟ್ ಇದು. ಅಂಡ್ ಆಲ್ಸೋ ಫುಲ್ ಫ್ಲೆಜ್ಡ್ ಆಗಿ ನನ್ನ ಫಸ್ಟ್ ಸಿನಿಮಾ ರಾಕ್ಷಸ ರಿಲೀಸ್ ಆಗಿದೆ, ಕೊಳದಲ್ಲಿ ಕಿಳಿ ಯಾವ್ದೋ ರಿಲೀಸ್ ಆಗಿದೆ, ಅದರಲ್ಲಿ ಒಂದು ಗೆಸ್ಟ್ ರೋಲ್ ಮಾಡಿದ್ದೀನಿ. ಬಟ್ ಫುಲ್ ಫ್ಲೆಜ್ಡ್ ಆಗಿ this will be my first film after marriage. ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಸಿನಿಮಾ ಇದು. ಆ, ಯಾಕೆಂದ್ರೆ ಫಸ್ಟ್ ರೀಸನ್ ಬೀಯಿಂಗ್ ರಾಘವ ತನು ಮತ್ತೆ ಪಾರ್ವತಿ ಮಾದೇವ ಮಾದೇವ ಆಗಿ ಕಾಣಿಸ್ಕೋತಾರೆ ಸ್ಕ್ರೀನ್ ಅಲ್ಲಿ. ಸೊ ರಾಬರ್ಟ್ ಆದ್ಮೇಲೆ ತುಂಬಾ ಜನರು ಕೇಳ್ತಾ ಇದ್ರು, ಮತ್ತೆ ನೀವಿಬ್ರು ಯಾವಾಗ ಸಿನಿಮಾ ಮಾಡ್ತಿದ್ದೀರಾ ಅಂತ. ಅಂಡ್ ತುಂಬಾ ಸ್ಕ್ರಿಪ್ಟ್ಸ್ ಗಳು ಬರ್ತಾ ಇತ್ತು ನಮ್ಗೆ, ನನ್ಗೆ ವಿನೋದ್ ಸರ್ಗೆ. ಬಟ್ ಟೈಮ್ ತಗೊಂಡ್ವಿ, ಓಕೆ ಒಂದ್ ಒಳ್ಳೆ ಸ್ಕ್ರಿಪ್ಟ್ ಬರ್ಲಿ ಆಮೇಲೆ ಮಾಡೋಣ ಅಂತ. ಆಮೇಲೆ ಮಾದೇವ ಅನ್ನೋ ಒಂದು ಸಿನಿಮಾ ವಿನೋದ್ ಸರ್ ನನ್ಗೆ ರೆಫರ್ ಮಾಡಿರೋದು. ನವೀನ್ ಸರ್ ಬಂದ್ ಸ್ಕ್ರಿಪ್ಟ್ ಹೇಳಿದಾಗ I think ನಾನು ಒನ್ ಅವರ್ ತಗೊಳ್ಳಿಲ್ಲ ಈ ಸಿನಿಮಾ ಎಸ್ ಅನ್ನಕ್ಕೆ, ಅಷ್ಟು ಚೆನ್ನಾಗಿತ್ತು ನನ್ನ ಪಾತ್ರ. ನನ್ಗೂ ನಾನು ವೇಟ್ ಮಾಡ್ತಿದ್ದೆ, ನನ್ಗೂ ಒಂದು ತುಂಬಾ ಗ್ಲಾಮರಸ್ ರೋಲ್ ಮಾಡಿದೀನಿ. ಆ, ಲಂಗ ದಾವಣಿ ಹಾಕೊಂಡು ಒಂದು ಟ್ರೆಡಿಷನಲ್ ವಿಲೇಜ್ ಹುಡುಗಿ ಮಾಡ್ಬೇಕು ಅಂತ ಒಂದು ಆಸೆ ಇತ್ತು. ಅದು ಮಾದೇವ ಸಿನಿಮಾ ಥ್ರೂ ನನ್ಗಾಯ್ತು. So Naveen sir, thank you so much. Keshav sir, thank you. And Vinod sir, of course, thank you. ಈ ಸಿನಿಮಾದಲ್ಲಿ ಪಾರ್ವತಿ ಅಂತ ಹೇಳ್ದಂಗೆ ಪಾರ್ವತಿ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ವಿಲೇಜ್ ಹುಡುಗಿ, ಒಂದು ರಾಕ್ಷಸ ಕ್ಯಾರೆಕ್ಟರ್ನ ಮನುಷ್ಯ ಆಗಿ, ಅಂದ್ರೆ ಆ ಒಂದು ಬದಲಾವಣೆ ರಾಕ್ಷಸ ಇಂದ ಮನುಷ್ಯಗೆ, ಆ ಅವರು ಆ ಕಂಪ್ಲೀಟ್ ಪಾತ್ ಅಲ್ಲಿ ನಾನು ಇರ್ತೀನಿ, ಆ, ವಿನೋದ್ ಮಾದೇವ ಅವ್ರ ಪಾತ್ ಅಲ್ಲಿ. ಸೊ ಜೂನ್ ಸಿಕ್ಸ್ತ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಇವತ್ತವರೆಗೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಈ ಸಿನಿಮಾಗೂ ಅಷ್ಟೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you
ಯಾವ ಅಂಶ ಹೈಲೈಟ್ ನಿಮ್ಮ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಯಾವುದು ಬಹಳ ಜನಕ್ಕೆ ಅದು ರೀಚ್ ಆಗುತ್ತೆ?
sir. It is a girl next door ತರ ಸರ್. ತುಂಬಾ ಆಮ್, ಎಲ್ಲ ಹುಡುಗಿರು ಕನೆಕ್ಟ್ ಆಗುವಂತ ಒಂದು ಪಾತ್ರ. ಅಂದ್ರೆ ಜನರಲಿ ನನ್ ಈ ಸಿನಿಮಾದಲ್ಲಿ ಫಸ್ಟ್ ಹಾಫ್ ಅಲ್ಲಿ ನೋಡಿದ್ರೆ ನಾನ್ ಹೆಂಗಿದ್ದೀನೋ ಅದೇ ಮಾಡಿದ್ದೀನಿ. ನನ್ಗೇನು ಎಕ್ಸ್ಟ್ರಾ ಓ ಇದಕ್ಕೆ ರಿಹರ್ಸಲ್ ಮಾಡ್ಬೇಕಂತ ಏನು ಅವಶ್ಯಕತೆ ಇರ್ಲಿಲ್ಲ. ಜನರಲಿ ಒಂದು ಹುಡುಗಿ ಹೆಂಗಿರ್ತಾರೆ ಅದೇ, very very simple girl. But only thing is ಒಂದು ಕಾಸ್ಟ್ಯೂಮ್ ಅಷ್ಟೇ ಲಂಗ ದಾವಣಿ ಹಾಕೊಂಡಿದ್ದೀನಿ. ಬಟ್ ಜನರಲಿ ಯಾವ್ದು ಒಂದು ಹುಡುಗಿ ಜನರಲಿ ಹೆಂಗಿರ್ತಾರೆ ಅದೇ, ವೆರಿ ಕನೆಕ್ಟಿಂಗ್ ಪಾತ್ರ ಇದು, ಪಾ- ಪಾರ್ವತಿ ಪಾತ್ರ.
ಡೈಲಾಗ್ಸ್ ತುಂಬಾ ಇದೆ.
ಹ್ಞೂ ಸರ್, ಡೈಲಾಗ್ಸ್ ತುಂಬಾ ಕೊಟ್ಟಿದ್ರು. ಜನರಲಿ ಹೀರೋಯಿನ್ಸ್ಗೆ ಹೀರೋಸ್ಗೆ ಡೈಲಾಗ್ಸ್ ಜಾಸ್ತಿ ಇರುತ್ತೆ, ನಮ್ಗೆ ಸ್ವಲ್ಪ ಕಮ್ಮಿ ಇರುತ್ತೆ. ಬಟ್ ಈ ಸಿನಿಮಾದಲ್ಲಿ ನಮ್ಗೆ ಸ್ವಲ್ಪ ಜಾಸ್ತಿ ಇದೆ ಡೈಲಾಗ್ಸ್. ಅಂಡ್ ಆಲ್ಸೋ ಆ ಟೈಮಲ್ಲಿ ಮಾದೇವ ಸಿನಿಮಾ ಬರೋ ಟೈಮಲ್ಲಿ ನನಗೆ ಸ್ಕ್ರಿಪ್ಟ್ ಬಂದಾಗ ಸರ್, ತುಂಬಾ ಸಿನಿಮಾಗಳು ಬಂದಿತ್ತು. ಬಟ್ ಹೀರೋಯಿನ್ ಇರ್ಬೇಕಂತ ಇರ್- ಇರ್ತಿದ್ಲು, ಜಸ್ಟ್ ಓಕೆ ಒಂದ್ ಸಾಂಗ್ಗೆ ಬಂದ್ಲು ಹೋದ್ಲು ಅಷ್ಟೇ. ಬಟ್ ಈ ಸಿನಿಮಾದಲ್ಲಿ ಪಾರ್ವತಿ ಅಂತ ಅನ್ನೋ ಒಂದು character throughout the cinema carry ಆಗ್ತಾರೆ.
ಈಗಾಗಲೇ ಸಿನಿಮಾ
ಹ್ಮ್
ತರುಣ್ ಅವ್ರು ಏನ್ ಹೇಳಿದ್ರು ಸಿನಿಮಾ?
ನೋಡಿದ್ರು ಸರ್ ಅವರು.
ಇಲ್ಲ, ಅವ್ರೇನ್ ಹೇಳಿದ್ರು?
ಹೌದು, ಅವ್ರು ಫಸ್ಟ್ ಇವ್ರ ಬಗ್ಗೆ, ವಿನೋದ್ ಸರ್ ಬಗ್ಗೆ ಆಕ್ಚುಲಿ ಮಾತಾಡಿರೋದು. I think ಇವತ್ವರೆಗೂ ವಿನೋದ್ ಸರ್ ಅವ್ರ ಸಿನಿಮಾಗಿಂತ Maadeva is very different and ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಖಂಡಿತ ಮಾತಾಡಿದ್ರು. ಅಂಡ್ ನನ್ಗೂ ಹೇಳಿದ್ರು, ತುಂಬಾ ಚೆನ್ನಾಗಿ ಕಾಣ್ತೀಯ ಅಂತ ಹೇಳಿದ್ರು. ಅಫ್ಕೋರ್ಸ್ ಅವರೇ ಫಸ್ಟ್ ರಾಘವ ತನು ಅವರೇ ಅಲ್ವಾ ಪೇರ್ ಮಾಡಿಸಿದ್ದು. ಸೊ ಅವ್ರು ಆಕ್ಚುಲಿ ನಾವು ರೀಸೆಂಟ್ ಆಗಿ ಒಂದು ಫೋಟೋ ಹಾಕಿದಾಗ ಫಸ್ಟ್ ಕಮೆಂಟ್ ಅವ್ರದ್ದೇ ಸರ್ ಬಂದಿರೋದು, "One of the best pair on screen" ಅಂತ. Thank you.
So good to see real couple, real couple ಇಲ್ಲಿ ಆಕ್ಚುಲಿ.
ಹೌದು.
<laughs> Thank you, thank you Sonal ಅವರೇ.